ಶ್ರೀಹರೇ ನಮಃ. ಶ್ರೀಮದ್ ಬಿಭ್ರಾಂಪುರಾಧೀಶ ಕೃಷ್ಣಾರ್ಯ ಗುರುವಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರ ದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈಗ ನಾ ಹಾಡ್ತಾ ಇರೋದು ಹಾಡು ಶ್ರೀ ಉರಗಾದ್ರಿವಾಸ ವಿಠ್ಠಲರು ರಚಿಸಿದ ಪಂಚೀಕರಣದ ಹಾಡು. ಪಂಚೀಕರಣ ಹಾಡು, ಪಂಚೀಕರಣ ಆಟದ್ದು ನಾನು ಹಿಂದೆ ಈಗ ಐದು ಭಾಗ ಕಳಿಸಿದ್ದು, ಆಡಿದ್ದು, ಮಾಡಿ ಕಳಿಸಿದ್ದು, ಅದರದೇ ಹಾಡು ಈಗ ಹಾಡಿನ ರೂಪದಾಗ ಬಂದದ. ಇದನ್ನು ಹಾಡ್ತೀನಿ. ಇದು ಮುಂಜಾನೆ ಸೃಷ್ಟಿ ಚಿಂತನ ಮಾಡಿ ಹಾಡೋದು, ಸಾಯಂಕಾಲ ಲಯ ಚಿಂತನ ಮಾಡಿ ಹಾಡೋದು. ಪಂಚರೂಪಾತ್ಮಕ ಪ್ರಪಂಚ ಕಾರ್ಯಕನುವಾದ ಪಂಚೀಕರಣೆ ಮಾಡಿತ ಸಂಚರಿಸುವ ಪಂಚೀಕರಣ ತಿಳಿಯದೆ ಪ್ರಪಂಚದೊಳು ಮುಳುಗಿನ ವಂಚಿತನಾದೆ ವಿರಂಚಿ ಭಕ್ತಿಗೆ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಸಚ್ಚಿದಾನಂದ ರೂಪ ವ್ಯಾಪ್ತಿ ರೂಪಿ ನಾರಾಯಣ ಅಪರಿಚ್ಛಿನ್ನ ಮೂಲ ಪ್ರಕೃತಿ ತ್ರಿಗುಣ ಗೈಸಿದ ಅಚ್ಯುತ ತನ್ನಿಚ್ಛೆಯಿಂದ ವೈಕೃತಾಕಾಶಕ್ಕೆ ಅಂಭ್ರಣಿ ದೇವಿಯರನೆ ಮುಖ್ಯ ಮಾಡಿದ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಗುಣರಾಶಿಯೋಳು ಸತ್ವಕ್ಕೆ ಶ್ರೀದೇವಿಯರು ಮುಖ್ಯ, ರಜಕ್ಕೆ ಭೂದೇವಿ ತಮಕೆ ದುರ್ಗಾದೇವಿಯರು. ಸತ್ಯ ಜ್ಞಾನಾನಂದದಯೇ ಮೌನ ಪಂಚೇಂದ್ರಿಯ ಜಯ ಅಕ್ರೌರ ಗುರು ಸೇವೆಯೇ ಸತ್ವ ಕಾರ್ಯವು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಕಾಮ ಕ್ರೋಧ ಅಹಂಕಾರ ಮದೋನ್ಮಾದ ಚಪಲೋದ್ಯಗ ಡಂಭ ಸ್ವಚ್ಛಂದ ರಜದ ಕಾರ್ಯವು. ಕಾಮದ ಕಾರ್ಯ ಜ್ಞಾನ ಮೋಹ ನಿದ್ರಾಲಸ್ಯ ಬುದ್ಧಿ ಶೂನ್ಯ ತಾಪವಾದಿ ಹಿಂಸಾ ಕಾರ್ಯವು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಸತ್ವ ಪ್ರಾಚುರ್ಯದಿಂದ ಗುಣತ್ರಯ ವೈಷಮ್ಯ ಹೊಂದಿ ಶ್ರೇಷ್ಠ ಕಾರ್ಯಕ್ಕೆ ಮಹತತ್ವವಾಯಿತು. ಸಾತ್ವ ದಂಪತಿಯ ಇಚ್ಛೆಯಿಂದ ಮಹತತ್ವದಿ ಅಹಂಕಾರ ತತ್ವವೆಂಬುದು ಏರ್ಪಟ್ಟಿತು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಮೂರಾಯಿತು ಅಹಂಕಾರ ವೈಕಾರಿಕ ತೈಜಸ ತಾಮಸ ಅಹಂಕಾರವೆನುತ್ತಲಿ. ಮೂರು ಅಹಂಕಾರದಿ ಮೂರು ರುದ್ರ ರೂಪಗಳು ಬ್ರಹ್ಮವಾಯು ಶೇಷರಿಂದು ದಯಿಸಿದರು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ವೈಕಾರಿಕ ಅಹಂಕಾರದಿ ದೇವತಾ ದೇಹ ಮನಸ್ಸು ತೈಜಸದಿಂದ ದಶೇಂದ್ರಿಯ ಹುಟ್ಟಿತು. ಸಕಲ ಭೂತ ಪಂಚಕವು ಪಂಚ ತನ್ಮಾತ್ರಗಳು ತಾಮಸ ಅಹಂಕಾರದಿಂದುತ್ಪನ್ನವಾದವು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಸರ್ವ ಮಿಳಿತ ಮಾಡಿ ಬ್ರಹ್ಮಾಂಡವನ್ನೇ ಸೇರಿ ಹರಿಯು ಪದ್ಮನಾಭ ರೂಪದಿಂದ ಶಯನಗೈದನು. ಸರ್ವಲೋಕೋದ್ಧಾರ ಹರಿಯು ನಾಭಿಯೋಳು ಹರಿಯ ನಾಭಿಯೋಳು ಪದ್ಮ ತೋರಿ ಪದುಮದಲ್ಲಿ ಪದ್ಮ ಸಂಭವನ ಸೃಜಿಸಿ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಸರ್ವರಂತರ್ಯಾಮಿ ಸಕಲ ಜೀವರನ್ನು ಸೃಷ್ಟಿಗೈಸಿ ಜೀವಯೋಗ್ಯತಾ ಕಾರ್ಯ ನಡೆಸುತ್ತಿರುವನು. ಸರ್ವ ಜೀವ ಕಾರ್ಯವು ಪಂಚವಿಂಶತಿ ತತ್ವ ಈ ಶರೀರದಿಂದಲೇ ಕಾರ್ಯ ನಡೆಯುತ್ತಿರುವುದು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಶಬ್ದ ತನ್ಮಾತ್ರದಿಂದ ಆಕಾಶ ಹುಟ್ಟಿತು, ವಾಯು ಹುಟ್ಟಿತು ಸ್ಪರ್ಶ ತನ್ಮಾತ್ರದಿ, ರೂಪ ತನ್ಮಾತ್ರದಿ ಅಗ್ನಿಭೂತ ಹುಟ್ಟಿತು, ಆಗ ರಸ ತನ್ಮಾತ್ರದಿ ಅಪ್ಪು ಹುಟ್ಟಿತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಪೃಥ್ವಿ ಹುಟ್ಟಿತು ಗಂಧ ತನ್ಮಾತ್ರದಿಂದಲೀ ಪರಿವಿರಾಟದಿಂದು ಉದಯಿಸಿದವು. ಆಕಾಶಕ್ಕೊಂದೇ ಶಬ್ದ ಗುಣವು ಮಾತ್ರ ಇರುವುದು. ಅಹು ಅಹುದು ವಾಯುವಿಗೆ ಶಬ್ದ ಸ್ಪರ್ಶವೆರಡು ಗುಣಗಳು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ತೋರು ತಿರ್ಪುದಗ್ನಿ ಶಬ್ದ ಸ್ಪರ್ಶ ರೂಪ ಗುಣಗಳು ಅಪ್ಪುಗಿಹುದು ಶಬ್ದ ಸ್ಪರ್ಶ ರೂಪ ರಸ ಗುಣ ಶಬ್ದ ಸ್ಪರ್ಶ ರೂಪ ರಸಗಂಧವೈದು ಪೃಥ್ವಿಗಣವು ಈ ಪರಿ ಪಂಚಭೂತ ಪಂಚಕಗಳ ಅರಿವುದು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಪಂಚಭೂತಗಳು ತಮ್ಮ ಸ್ವಂಶಗಳ ಭಾಗಗೈಸಿ ಪ್ರಪಂಚ ಕಾರ್ಯಕ್ಕಿತ್ತ ಪರಿಯದೆಂತೇನೆ. ಆಕಾಶದರ್ಧ ಭಾಗ ಭೂತ ಪ್ರೇತ ಪಿಶಾಚಿಗಳಿಗೂ ಉಳಿದರ್ಧದೋಳು ಪಾದ ಪಾ ಪಾದವನ್ನೇ ಜೀವಕೋಟಿಗೂ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ.
ವಾಯು ತನ್ನರ್ಧ ಭಾಗ ಪಕ್ಷಿ ಪನ್ನಗಾದಿಗಳಿಗೂ ಮಿಕ್ಕರ್ಧದೋಳು ಪಾದ ಭಾಗ ಜೀವಕೋಟಿಗೂ. ಅಗ್ನಿ ತನ್ನರ್ಧ ಭಾಗ ದೇವ ಋಷಿಗಳಿಗೂ ಮಿಕ್ಕರ್ಧದೋಳು ಪಾದ ಭಾಗ ಜೀವಕೋಟಿಗೂ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಅಪ್ಪು ತನ್ನರ್ಧಂತ ಜಲಚರ ಪ್ರಾಣಿಗಳಿಗೆ ಮಿಕ್ಕದರ್ಧದೋಳು ಪಾದ ಭಾಗ ಜೀವಕೋಟಿಗೂ. ಪೃಥ್ವಿ ತನ್ನರ್ಧಂಶ ಜ ಜಡ ಜೀವಕೋಟಿಗೂ ಮಿಕ್ಕದರ್ಧದೋಳ್ ಪಾದ ಭಾಗ ಜೀವಕೋಟಿಗೂ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಪೃಥ್ವಿ ಅಪ್ಪು ತೇಜೋ ವಾಯು ಆಕಾಶಗಳು ಸೂಕ್ಷ್ಮ ರೂಪದಿಂದೆರಡೆರಡಾದವು. ಆಕಾಶ ತನ್ನಾರ್ಧಾಂಶದಲ್ಲಿ ವಾಯುವಗ್ನಿ ಅಪ್ಪು ಪೃಥ್ವಿಗಳಿಗೆ ಕೊಟ್ಟು ಸ್ವಂಶ ಅಂತಃಕರಣವೆನಿಸಿತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ವಾಯು ಸಂಶದಿಂದು ದಾನವೆಂದೆನಿಸಿ ಮಿಕ್ಕ ಪೃಥ್ವಿ ಪ್ರೇ ಮಿಕ್ಕ ಪೃಥ್ವಿ ತೇಜಾಕಾಶಗಳಿಗೆ ತನ್ನ ಚಲನ ಕೊಟ್ಟಿತು. ಅಗ್ನಿ ತನ್ನ ಸಂಶದಿಂದ ಚಕ್ಷುಸೇಂದ್ರಿಯವೆನಿಸಿ ವಾಯು ವಾಯುವಾಕಾಶ ಅಪ್ಪು ಪೃಥ್ವಿ ಉಷ್ಣ ಕೊಟ್ಟಿತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಅಪ್ಪು ತನ್ನ ಸಂಶದಿಂ ರಸವೆಂದೆನಿಸಿ ಮಿಕ್ಕ ವಾಯುವಾಕಾಶಾಗ್ನಿ ಪೃಥ್ವಿಗೆ ಧ್ರುವವ ಕೊಟ್ಟಿ ದ್ರವವ ಕೊಟ್ಟಿತು. ಪೃಥ್ವಿ ತನ್ನ ಸಂಶದಿಂ ಗಂಧವೆಂದೆನಿಸಿ ಮಿಕ್ಕ ಅಪ್ತೇಜ ವಾಯುವಾಕಾಶಕ್ಕೆ ಕಠಿಣ ಕೊಟ್ಟಿತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಭೂತ ಪಂಚಕಗಳಿಗೆ ಸದ್ಯೋಜಾತ ವಾಮದೇವ ಅಘೋರ ತತ್ಪುರುಷ ಈಶಾನ ರೂಪವು. ಅಧಿಷ್ಠಾನರಾಗಿ ಅವರಂತರ್ಯಾಮಿಯಾಗಿ ಅನಿರುದ್ಧಾದಿ ಐದು ಭಗವನ್ಮೂರ್ತಿ ಇರುವುದು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ನಾಮ ರೂಪ ವರ್ಣ ಗುಣ ಸ್ವಭಾವ ತೇಜ ಸುಮುಖ ದೇವರ ಶಕ್ತಿ ಅಕ್ಷರ ಕ್ರಿಯಾ ಎಂಬಿ ಹತ್ತು ಗುಣಗಳು ಭೂತ ಒಂದಕ್ಕೆ ತಿಳಿದು ಉಪಾಸನ ಮಾಡ್ಪುದು ಬುಧರು ಎಲ್ಲರೂ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ನಾಮವೇ ಆಕಾಶ ರೂಪ ಒಟ್ಟು ಭಾವ ಬಯಲು ವರ್ಣ ವರ್ಣ ಕಪ್ಪು ಗುಣ ಶಬ್ದ ಕ್ರಿಯ ಅನುಗ್ರಹ.
ಮುಖವೇ ಈಶಾನ ದೇವತೆ ಪರ ಶಿವಶಕ್ತಿ ಪರಾಶಕ್ತಿ ಅಕ್ಷರವೇ ಆನಾ ಪರಾಶಕ್ತಿ ಅಕ್ಷರವೇ ನಾದವು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ನಾಮ ವಾಯು ರೂಪ ಷಟ್ಕೋಣ ವರ್ಣ ನೀಲ ಸ್ವಭಾವ ಚಲನ ಗುಣವು ಸ್ಪರ್ಶ ಕ್ರಿಯಾ ಸಂಚಾರ. ಮುಖ ತತ್ಪುರುಷ ದೇವತೆ ಸದಾ ಸದಾಶಿವ ಶಕ್ತಿ ಅಕ್ಷರ ಬಿಂದು ವೆನುಪೂದು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ನಾಮ ಅಗ್ನಿ ರೂಪ ಮುಕ್ಕೋಣ ವರ್ಣ ರಕ್ತ ವರ್ಣ ಭಾವ ಉಷ್ಣ ಗುಣ ತೇಜ ಕ್ರಿಯಾ ಸಂಹಾರ. ಮುಖ ಘೋರ ದೇವತೆ ರುದ್ರ ಶಕ್ತಿ ಪಾರ್ವತಿ ಅಕ್ಷರ ಮಕಾರ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ನಾಮ ಅಪ್ಪು ರೂಪ ಅರ್ಧೇಂದು ಶ್ವೇತವರ್ಣ ಸ್ವಭಾವ ದ್ರವ ಗುಣ ಮಾಧುರ್ಯ. ಕ್ರಿಯರಸ ಮುಖ ವಾಮ ದೇವ ದೇವತೆ ವಿಷ್ಣು ಶಕ್ತಿ ಅಕ್ಷರ ಊಕಾರ ಎಂದು ಪೇಳುವರು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ನಾಮವೇ ಪೃಥ್ವಿ ರೂಪ ಚತುಷ್ಕೋಣ ವರ್ಣ ಹೇಮ ಸ್ವಭಾವವೇ ಕಠಿಣ ಕ್ರಿಯ ಸೃಷ್ಟಿ. ಗುಣವೇ ಗಂಧವು ಮುಖ ಸದ್ಯೋಜಾತ ದೇವತೆ ಬ್ರಹ್ಮಶಕ್ತಿ ಸರಸ್ವತಿ ಅಕ್ಷರ ಆಕಾರವು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಉಕ್ತ ರೀತಿ ಹತ್ತು ಗುಣಗಳೊಳ್ಭೂತ ಒಂದಕ್ಕೆ ತಿಳಿದು ಈ ಜ್ಞಾನೇಂದ್ರಿಯಗಳಂತಾದವು. ಎಂದರಿವುದು ಆಕಾಶ ಸಮಾನಾಂಶ ಅಗ್ನಿಯು ಮುಖ್ಯಾಂಶದಿರೆ ಶ್ರೋತ್ರೇಂದ್ರಿಯ ಹುಟ್ಟಿ ತೋರುತ್ತಿರುವುದು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಪೃಥ್ವಿ ಸಮನಾಂಶ ಬಂದು ಅಗ್ನಿ ಮುಖ ಮುಖ್ಯಾಂಶದಿರೆ ಘ್ರಾಣೇಂದ್ರಿಯ ತಾನೇ ತೋರುತ್ತಿರುವುದು. ಅಗ್ನಿ ಸ್ವಂಶದಿಂದ ಚಕ್ಷುದೇಂದ್ರಿಯವೆಂದು ಹಿಂದೆಯೇ ಈ ವಿವರ ಪೇಳಿರುವುದು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಪೃಥ್ವಿ ಮುಖ್ಯಾಂಶದೊಡನೆ ಆಕಾಶ ಸಮಾಂಶ ಸೇರೆ ವಾಗೇಂದ್ರಿಯವೇ ತಾನೇ ತೋರುತ್ತಿರುವುದು. ಪೃಥ್ವಿ ಮುಖ್ಯಾಂಶದೊಡನೆ ವಾಯು ಸಮಾಂಶ ಸೇರೆ ಘ್ರಾಣೇಂದ್ರಿಯವು ತಾನೇ ತೋರುವುದು ನಾರಾಯಣ ಲಕ್ ಘ್ರಾಣೇಂದ್ರಿಯವು ತಾನೇ ತೋರುವುದು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಪೃಥ್ವಿ ಮುಖ್ಯಾಂಶದೊಡನೆ ಅಗ್ನಿ ಸಮಾಂಶ ಸೇರೆ ಪಾದೇಂದ್ರಿಯು ತಾನೇ ತೋರುತ್ತಿರುವುದು. ಪೃಥ್ವಿ ಮುಖ್ಯಾಂಶದೊಡನೆ ಅಪ್ಪು ಸಮನಾಂಶ ಸೇರೆ ಪಾಯು ಇಂದ್ರಿಯವೆಂದು ತೋರುತ್ತಿರ್ಪುದು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಆಕಾಶ ಸಮನಾಂಶ ಅಪ್ಪು ಮುಖ್ಯಾಂಶದಿರೇ ಶಬ್ದ ವಾಯು ಸ್ವಯಾಂಶದಿ ಅಪ್ಪು ಮುಖ್ಯಾಂಶದಿ. ಸ್ಪರ್ಶ ತೋರ್ಪದು ಅಗ್ನಿ ಸಮನಾಂಶ ಅಪ್ಪು ಮುಖ್ಯಾಂಶದಿ ರೂಪ ಗಂಧಬಹುದು. ಪೃಥ್ವಿ ಸಮಾಂಶ ಅಪ್ಪು ಮುಖ್ಯಾಂಶದಿಂದಿರೆ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಅಪ್ಪು ಸ್ವಯಾಂಶವೇ ರಸವು ಎಂದೆನಿಸಿತು ತನ್ಮಾತ್ರ ಪಂಚಕಕ್ಕೆ ಮೂಲ ಅಪ್ಪು ತತ್ವವು. ಗ್ರಾ ಪ್ರಾಣಾದಿ ಪಂಚಕಗಳ ಮುಂದೆ ವಿವ ವಿವರಿಸುವುದು ವಾಯು ತತ್ವವೇ ಅದಕ್ಕೆ ಮುಖ್ಯ ಕಾರಣ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ವಾಯು ಮುಖ್ಯಾಂಶದೋಳು ಆಕಾಶ ಸಮನಾಂಶ ಸೇರೆ ಸಮಾನ ವಾಯುವೆಂತೆಂದೇರ್ಪಟ್ಟಿತು. ವಾಯು ಮುಖ್ಯಾಂಶದೊಡನೆ ಅಗ್ನಿ ಸಮಾನಾಂಶ ಸೇರೆ ವ್ಯಾನವಾಯು ಎಂದೇರ್ಪಟ್ಟಿತು. ವ್ಯಾನುವಾಯವೆಂದೆನ್ ಎಂತೆಂದೇರ್ಪಟ್ಟಿತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ವಾಯು ಮುಖ್ಯಾಂಶದೋಳು ಅಪ್ಪು ಸಮಾನಾಂಶ ಸೇರೆ ಅಪಾನ ವಾಯುವೆಂತೆಂದೇರ್ಪಟ್ಟಿತು. ವಾಯು ಮುಖ್ಯಾಂಶದೊಡನೆ ಪೃಥ್ವಿ ಸಮಾನಾಂಶ ಸೇರಲು ಪ್ರಾಣವಾಯು ಉತ್ಪನ್ನವಾಯಿತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ವಾಯುವಿನ ಸ್ವಯಾಂಶವೇ ಉದಾನ ವಾಯುವೆನಿಸಿತು. ಮುಂದೆ ವಿವರಿಸುವುದು ಜ್ಞಾನ ಪಂಚಕ. ಈ ಜ್ಞಾನ ಪಂಚಕಕ್ಕೆ ಆಕಾಶ ತತ್ವವೇ ಮುಖ್ಯ ಕಾರಣವೆಂದು ಬುಧರು ಪೇಳುವರು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಆಕಾಶ ಮುಖ್ಯಾಂಶದಿ ವಾಯು ಸಮನಾಂಶ ಸೇರಿ ಆಕಾಶ ಮುಖ್ಯಾಂಶದಿ ವಾಯು ಸಮನಾಂಶ ಸೇರಿದಾಗಲೇ ಮನಸ್ಸು ಎಂಬುದು ಹುಟ್ಟೀತು. ಆಕಾಶ ಮುಖ್ಯಾಂಶದಿ ಅಗ್ನಿ ಸಮನಾಂಶ ಸೇರಿದಾಗಲೇ ಬುದ್ಧಿ ಎಂಬುದು ಗೋಚರವಾಯಿತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಆಕಾಶ ಮುಖ್ಯಾಂಶದೋಳು ಅಪ್ಪು ಸಮನಾಂಶ ಸೇರೆ ಚಿತ್ತವೆಂಬುವುದು ವ್ಯಕ್ತವಾಯಿತು. ಆಕಾಶ ಮುಖ್ಯಾಂಶದೋಳು ಪೃಥ್ವಿ ಸಮನಾಂಶ ಸೇರಿ ಅಹಂಕಾರವೆಂಬುದೇರ್ಪಟ್ಟಿತು.
ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಆಕಾಶ ಸಂಶವೇ ಕರ್ತೃತ್ವವೆಂದೆನಿಸಿತು ಈ ಪರಿಯ ತಿಳಿಯುವುದು ಜ್ಞಾನ ಪಂಚಕ. ಜ್ಞಾನೇಂದ್ರಿಯ ಕರ್ಮೇಂದ್ರಿಯ ಪಂಚ ತನ್ಮಾತ್ರಗಳಿಗೆ ಆಧ್ಯಾತ್ಮಿಕಾದಿ ಭೌತಿಕ ದೇವತೆಗಳ ತಿಳಿಯುವುದು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಕಂಠದೊಳು ಪ್ರಾಣನು ಶ್ವಾಸೋಚ್ಛ್ವಾಸ ಮಾಡಿಸುವ ಅಪಾನ ಗುದದೊಳಿದ್ದು ಕಾರ್ಯ ಮಾಡುವ ಅನ್ನ ಕಾರ್ಯ ವ್ಯಾನನು ಉದ್ಗಾರ ಮಾಡಬಹುದಾನನು ಶಿಖಿನ ಕದಿ ದೇಹ ವ್ಯಾಪ್ತನಾಗ್ಯ ಸಮಾನನು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಚತುರ್ವಿಧ ಅನ್ನಗಳನ್ನು ಭಾಗಗೈಸಿ ನಾಡಿಗಳಿಗೆ ಸಾಗಿಸುವ ಕಾರ್ಯವು ಸಮಾನದಿಂದಲೇ. ಅನ್ನದೋಳು ರಸಾಂಶ ಸಾರೆ ನಿಸ್ಸಾರಾಂಶವೆಂದು ರಸವು ತ್ರಿವಿಧವಾಗಿ ತೋರುತ್ತಿರ್ಪುದು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಪ್ರಾಣಧಾರಣೆಗೆ ಅನ್ನದ ರಸಾಂಶವೇ ಮುಖ್ಯ, ಮಧ್ಯ ಮಾಂಸ ಮಾಂಸಕ್ಕೆ ನಿಸ್ಸಾರ ಮೇಲಕ್ಕೆ. ಉದಕದ ರಸಾಂಶವೇ ಮನಸ್ಸಿಗೂ ಮಧ್ಯ ಮಾಂಸ ರಕ್ತವಾಗಿ ನಿಸ್ಸಾರ ಮೂತ್ ಮೂತ್ರಾದಿಗೂ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಸರ್ಪಿರ ಸಂಶವೇ ಕಾಂತಿಗೂ ಮಧ್ಯ ಮಾಂಸ ನಿಸ್ತಾರಾಂಶ ಅಸ್ಥಿ ಚರ್ಮಗಳಿಗೂ. ಈ ರೀತಿ ರಸಸಾರ ನಿಸ್ತಾರ ಭಾಗವು ಸ್ಥೂಲ ದೇಹ ಕುಪಗ ಸ್ಥೂಲ ದೇಹ ಕುಪಚಯವಾಗಿರುವುದು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಉಪಾಧಿ ದ್ವಾರದಿಂ ಬಂದ ಅಂತಃಕರಣ ಕಾರ್ಯಗಳೇನೆಂದು ಚಿಂತಿಸುವುದು ಸಮಾನವಾಯು. ಬಂದ ಕ್ಷೋತ್ರೇಂದ್ರಿಯ ದ್ವಾರ ಸಕಲ ಶಬ್ದವನ್ನೇ ತಿಳಿದು ವಾಗ್ವೇಂದ್ರಿಯ ದ್ವಾರ ವಚನವ ನಡೆಸು ವಚನ ನಡೆಯುವುದು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಮನಸ್ಸಿನೊಡನೆ ಕೂಡಿ ಉದಾನ ವಾಯುವಿಗೆ ಬಂದು ತ್ವಗೇಂದ್ರಿಯದಿಂದ ಸ್ಪರ್ಶ ತಿಳಿಯುವುದು. ಸ್ಪರ್ಶ ತಿಳಿದ ನಂತರ ಪ್ರಾಣೇಂದ್ರಿಯದ ದ್ವಾರ ಸಕಲ ಕಾರ್ಯಗಳನ್ನೇ ಮಾಡುತ್ತಿರುವುದು ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ.
ಬುದ್ಧಿಯೊಡನೆ ಕೂಡಿಕೊಂಡು ವ್ಯಾನವಾಯುವಿಗೆ ಬಂದು ಚಕ್ಷುರೇಂದ್ರಿಯದಿಂದ ದ್ವಾರ ರೂಪ ತೋರ್ಪುವುದು. ರೂಪ ತೀದ ನಂತರ ಪಾದೇಂದ್ರಿಯ ದ್ವಾರದಿಂದ ಸಕಲ ಗಮನಾದಿ ನಡೆಯುತ್ತಿರುವುದು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಚಿತ್ತ ಸಂಗಡದಿ ಕೂಡೆ ಅಪಾನ ವಾಯುವಿಗೆ ಬಂದು ಜಿಹ್ವೇಂದ್ರಿಯ ದ್ವಾರದಿಂದ ರಸವು ತಿಳಿಯುವುದು. ರಸವು ತೀದ ನಂತರ ಪಾಯು ಇಂದ್ರಿಯ ದ್ವಾರ ಮಲವಿಸರ್ಜನೆ ಮಾಡುತ್ತಿರುವುದು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಅಹಂಕಾರದಿ ಬಂದು ಪ್ರಾಣವಾಯುವಿನೊಡನೆ ಸೇರಿ ಪ್ರಾ ಘ್ರಾಣೇಂದ್ರಿಯ ದ್ವಾರದಿಂದ ಗಂಧ ತಿಳಿಯುವುದು. ಗಂಧ ಜ್ಞಾನ ಗಂಧ ಜ್ಞಾನದ ನಂತರ ಗುಹೇಂದ್ರಿಯದ ದ್ವಾರ ಸಂಬಂಧಾದಿ ಭೋಗವಾಗುವುದು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಸುಖಿಯಾಗಿ ದುಃಖಿಯಾಗಿ ಕರ್ತುವಾಗಿ ಭೋಕ್ತನಾಗಿ ಜಾತಿ ನಾಮ ವರ್ಣಾಶ್ರಮಚಾರದಿಂದಲೇ ಸಾಧನ ಮಾಡುತ್ತಿರಲು ಸದ್ಗುರು ಸದ್ಗು ಸದ್ಗುರುಪದೇಶವಾಗಿ ಜಗದ್ಗುರು ಪ್ರಾಣನ ಕೃಪೆಯು ಆಹೋದು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಶ್ರವಣ ಮನನವಾಗಿ ತನ್ನ ದೇಹ ಕಾರ್ಯ ತನ್ನದಲ್ಲವೆಂಬನುಸಂಧಾನವೇ ಮಾಡುತ್ತಿರಲು ಭಗವದನುಗ್ರಹದಿ ತನ್ನ ಸಂಚಿತಗಾಮಿ ಕ್ಷಯಿಸಿ ಪ್ರಾರಬ್ಧ ಭೋಗ ಮಾಡುತ್ತಲಿರುವನು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಪ್ರಾರಬ್ಧನಾಂಶದಿಂದ ದೇಹ ವಿಯೋಗ ಕಾಲದಲ್ಲಿ ಸರ್ವತತ್ವ ಕಾರ್ಯವೆಲ್ಲ ಲಯವಾಗೋದು. ಆಕಾಶ ಅಗ್ನಿಗೂ ವಿಯೋಗ ಕಾಲ ಬರಲು ಆಕಾಶ ತತ್ವದಲ್ಲಿ ಆಕಾಶ ಸೇರುತ್ತೀರೆ ಶ್ರೋತ್ರಲಯವೋ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ವಾಯುವಿಗೂ ಅಗ್ನಿಯುಗೂ ವಿಯೋಗ ಕಾಲ ಬರಲು ವಾಯು ತತ್ವದಲ್ಲಿ ವಾಯು ಸೇರೆ ತ್ವಗೇಂದ್ರಿಯವ ತಾನೇ ಲಯವನ್ನೈದುವುದು. ಅಪ್ಪಿಗೂ ಅಗ್ನಿಗೂ ವಿಯೋಗ ಕಾಲ ಬರಲು ಅಪ್ತತ್ವದಲ್ಲಿ ಅಪ್ಪ ಸೇರೆ ದಿವ್ಯೇಂದ್ರಿಯು ಲಯವನೈದುವುದು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಪೃಥ್ವಿಗೂ ಅಗ್ನಿಗೂ ವಿಯೋಗ ಕಾಲ ಬರಲು ಪೃಥ್ವಿ ತತ್ವದಲ್ಲಿ ಪೃಥ್ವಿ ಸೇರೆ ಪ್ರಾಣೇಂದ್ರಿಯವೇ ಲಯವನೈದೀತು. ಅಗ್ನಿ ಸ್ವಯಾಂಶವೇ ಚಕ್ಷುತೇಂದ್ರಿಯವು ತನ್ನ ತತ್ವದಲ್ಲಿ ತಾನೇ ಲಯವನೈದೀತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ.
ಆಕಾಶ ಪೃಥ್ವಿಗೂ ವಿಯೋಗ ಕಾಲ ಬರಲು ಆಕಾಶ ತತ್ವೇ ಆಕಾಶದಲ್ಲಿ ಸೇರೆ ವ್ಯಾಕುಲವನೈದೀತು. ವಾಯುಗೂ ಪೃಥ್ವಿಗೂ ವಿಯೋಗ ಸಮಯದಲ್ಲಿ ವಾಯು ತತ್ವದಲ್ಲಿ ವಾಯು ವಾಯುಗೂ ಪೃಥ್ವಿಗೂ ವಿಯೋಗ ಸಮಯದಲ್ಲಿ ವಾಯು ತತ್ವದಲ್ಲಿ ವಾಯು ಸೇರೆ ಘ್ರಾಣೇಂದ್ರಿಯವೇ ಲಯವನೈದೀತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಅಗ್ನಿಗೂ ಪೃಥ್ವಿಗೂ ವಿಯೋಗ ಕಾಲ ಬರಲು ಅಗ್ನಿ ತತ್ವದಲ್ಲಿ ಅಗ್ನಿ ಸೇರೆ ಲಯವ ಪಾದ ಲಯವ ನೈದೀತು. ಅಪ್ಪಿಗೂ ಪೃಥ್ವಿಗೂ ವಿಯೋಗ ಕಾಲ ಬರಲು ಅಪ್ಪ ತತ್ವದಲ್ಲಿ ಅಪ್ಪ ಸೇರೆ ವಾಯು ಇಂದ್ರಿಯವೇ ಲಯವ ನೈದೀತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಪೃಥ್ವಿ ಅಂಶವೇ ಗುಹೇಂದ್ರಿಯವು ತಾನೇ ತನ್ನ ತತ್ವದಲ್ಲಿ ಲಯವನೈದೀತು. ಆಕಾಶ ಅಪ್ಪಿಗೂ ವಿಯೋಗ ಕಾಲ ಬರಲು ಆಕಾಶ ತತ್ವದಲ್ಲಿ ಆಕಾಶ ಸೇರೆ ಶಬ್ದ ಲಯವನೈದೀತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ವಾಯುಗೂ ಅಪ್ಪಿಗೂ ವಿಯೋಗ ಕಾಲ ಬರಲು ವಾಯು ತತ್ವದಲ್ಲಿ ವಾಯು ಸೇರೆ ಸ್ಪರ್ಶ ಲಯವನೈದೀತು. ಅಗ್ನಿಗೂ ಅಪ್ಪಿಗೂ ವಿಯೋಗ ಕಾಲ ಬರಲು ಅಗ್ನಿ ತತ್ವ ಅಗ್ನಿಯಲ್ಲಿ ಸೇರೆ ರೂಪ ಲಯವವಾಯಿತು. ನಾರಾಯಣ ಲಯವಾಯಿತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಪೃಥ್ವಿಗೂ ಅಪ್ಪಿಗೂ ವಿಯೋಗ ಕಾಲ ಬರಲು ಪೃಥ್ವಿ ತತ್ವ ಪೃಥ್ವಿಯಲ್ಲಿ ಸೇರೆ ಗಂಧ ಲಯವನೈದೀತು. ಅಪ್ಪ ಸ್ವಯಂಶವೇ ರಸವೆಂದೆನಿಸಿ ತಾನೆ ತನ್ನ ತತ್ವದೋಳು ಲಯವನೈದೀತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಆಕಾಶ ವಾಯುವಿಗೆ ವಿಯೋಗ ಕಾಲ ಬರಲು ಆಕಾಶ ತತ್ವದಲ್ಲಿ ಆಕಾಶ ಸೇರೆ ಸಮಾನ ವಾಯು ಲಯವನೈದೀತು. ಅಗ್ನಿಗೂ ವಾಯುವಿಗೂ ವಿಯೋಗ ಕಾಲ ಬರಲು ಅಗ್ನಿ ತತ್ವದಲ್ಲಿ ಅಗ್ನಿ ಸೇರೆ ವ್ಯಾನ ವಾಯು ಲಯವನೈದೀತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಅಪ್ಪಿಗೂ ವಾಯುವಿಗೂ ವಿಯೋಗ ಕಾಲ ಬರಲು ಅಪ್ತತ್ವದಲ್ಲಿ ಅಪ್ಪು ಸೇರೆ ಅಪಾನ ವಾಯು ಲಯವನೈದೀತು. ವಾಯು ಸ್ವಯಾಂಶವೇ ಉದಾನ ವಾಯುವೆಂದೆನಿಸಿ ತಾನೆ ತನ್ನ ತತ್ವದೋಳು ಲಯವನ್ನ ಲಯವನೈದೀತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ.
ವಾಯು ಆಕಾಶಕ್ಕೂ ವಿಯೋಗ ಕಾಲ ಬರಲು ವಾಯು ತತ್ವದಲ್ಲಿ ವಾಯು ಸೇರೆ ಮನ ಮನಸ್ಸು ಲಯವನೈದೀತು. ಅಗ್ನಿ ಆಕಾಶಕ್ಕೂ ವಿಯೋಗ ಕಾಲ ಬರಲು ಅಗ್ನಿ ತತ್ವ ಅಗ್ನಿಯಲ್ಲಿ ಸೇರೆ ಬುದ್ಧಿ ಲಯವನೈದೀತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಅಪ್ಪು ಆಕಾಶಕ್ಕೂ ವಿಯೋಗ ಕಾಲ ಬರಲು ಅಪ್ಪು ತತ್ವದ ಅಪ್ಪುವಿನಲ್ಲಿ ಸೇರೆ ಚಿತ್ತ ಲಯವನೈದೀತು. ಪೃಥ್ವಿ ಆಕಾಶಕ್ಕೂ ವಿಯೋಗ ಕಾಲ ಬರಲು ಪೃಥ್ವಿ ತತ್ವ ಪೃಥ್ವಿಯಲ್ಲಿ ಸೇರೆ ಅಹಂಕಾರ ಲಯವನೈದೀತು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಪೃಥ್ವಿಗೂ ವಾಯುವಿಗೂ ವಿಯೋಗ ಕಾಲ ಬರಲು ಪೃಥ್ವಿ ತತ್ವದಲ್ಲಿ ಪೃಥ್ವಿ ಸೇರೆ ಪ್ರಾಣಲಯವನೈದೀತು. ಪೃಥ್ವಿ ಅಪ್ಪಿನಲ್ಲಿ ಲಯವ ಲಯ ಅಪ್ಪಿ ಅಗ್ನಿಯೋಳು ಲಯ ಅಗ್ನಿ ವಾಯುವಿನಲ್ಲಿ ಲಯ ವಾಯು ಆಕಾಶದಲ್ಲಿ ಲಯವು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಆಕಾಶ ತಾಮಸ ಅಹಂಕಾರದಲ್ಲಿ ಅಲ್ಲಿಂದು ಅಹಂಕಾರದಲ್ಲಿ ಮೂಲ ಅಹಂಕಾರದಿ ಮೂಲ ಅಹಂಕಾರವು ಮಹತತ್ವದಲ್ಲಿ ಲಯವಾಗಿ ಲಕ್ಷ್ಮಿ ಉದರ ದ್ವಾರ ಶ್ರೀ ಹರಿಯ ಉದರವು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ವಿಷಯ ವೈರಾಗ್ಯಕ್ಕೆ ಋಷಿಕೇಶನ ದಯವು ಬೇಕು. ವಿಷಯ ಲಂಬಿಸಿ ವಿಷಯ ಲಂಬಿಸುವುದೆಂದು ಕ್ಷಮೆಯ ತಾಳುವುದು ಕ್ಷಮೆಯು ತಾಳುವುದು. ಕೃಷಿಯ ಮಾಡಿ ಹಿಂದೆ ಬರೆದ ಪಂಚೀಕರಣ ವಿಷಯದೋಳು ವಿಷಮ ಪ್ರಸ್ತಾಪ ಪ್ರಸ್ತ ವಿಷಮ ಪ್ರಾಸ್ತವಿದ್ದರೂ ಭೂಷಿಸುವುದು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ವಿಷಯ ವೈರಾಗ್ಯಕ್ಕೆ ಋಷಿಕೇಶನ ದಯವು ಬೇಕು. ವಿಷಯ ಲಂಬಿಸುವುದೆಂದು ಕ್ಷಮೆಯು ತಾಳುವುದು. ಕೃಷಿಯ ಮಾಡಿ ಹಿಂದೆ ಬರೆದ ಪಂಚೀಕರಣ ವಿಷಯದೋಳು ವಿಷಮ ಪ್ರಾಸ್ತ ವಿಷ ವಿಷಮ ಪ್ರಾಸವಿದ್ದರೂ ಭೂಷಿಸುವುದು. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಹರಿಯ ಉದರ ಸೇರುವ ಪರಿಯ ಲಯವ ಚಿಂತಿಸುವಗೆ ಪದವಿಯ ನಿಯಮ ಶ್ರೀ ವೆಂಕಟೇಶನು. ಸರ್ವತತ್ವ ಸನ್ ಸರ್ವತತ್ವರಂತರದಿ ಉರಗಾದ್ರಿವಾಸ ವಿಠ್ಠಲ ಸ್ವಾಮಿ ಸರ್ವ ಕಾರ್ಯಗಳೊಳ ಮಾಡಿ ಮಾಡಿಸುತ್ತಿರ್ಪ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ.
ಮಂಗಳಂ ಸುರೇಶಧೀಶ ವೆಂಕಟೇಶಗೆ, ಸಿಂಹಮುಖ ಸರ್ವೋತ್ತಮಾಂಗರಂಗನಾಥಗೆ, ಮಂಗಳಂ ಸುರೇಶಧೀಶ ವೆಂಕಟೇಶಗೆ. ಮಚ್ಚನಾಗಿ ಮತ್ಸ್ಯನಾಗಿ ಜಲಧಿ ಸ್ವೇಚ್ಛ ರೂಪ ತಾಳ್ದಗೆ, ಅಖಿಲ ಭಾರವನ್ನೇ ಪೊತ್ತ ತ್ರಿಜಗ ವಂದಿತಗೆ, ಮಂಗಳಂ ಸುರೇಶಧೀಶ ವೆಂಕಟೇಶಗೆ. ದುಷ್ಟ ಕ್ರೂರ ರೂಪ ಅಸುರನ ಮೆಟ್ಟಿಸಿದಗೆ, ಪುಟ್ಟ ಪೋರ ಗೊರವ ಕೊಟ್ಟ ದಿಟ್ಟ ರೂಪಗೆ, ಮಂಗಳಂ ಸುರೇಶಧೀಶ ವೆಂಕಟೇಶಗೆ. ಮೂರಡಿಯ ಭೂಮಿ ದಾನ ಬೇಡಿದಾತಗೆ, ಮೂಢರಂತೆ ತಾಯಿ ಸಿರವ ಕಡಿದ ಶೂರಗೆ, ಮಂಗಳಂ ಸುರೇಶಧೀಶ ವೆಂಕಟೇಶಗೆ. ಸತಿ ನಿಮಿತ್ತ ಅಸುರ ಲಂಕೆ ಪತಿಯ ನಳಿದಗೆ, ಮಥನ ಮಾಡಿ ಕಾಳಿ ಮಡುವ ಧುಮುಕಿದಾತಗೆ, ಮಂಗಳಂ ಸುರೇಶಧೀಶ ವೆಂಕಟೇಶಗೆ. ಬೌದ್ಧನಾಗಿ ತ್ರಿಪುರ ಸತಿಯರ ವೃತವ ನಳಿದಗೆ, ಉತ್ತಮಾಶ್ವನೇರಿದ ಶ್ರೀ ಕನಕಾದ್ರಿನಾಥಗೆ, ಮಂಗಳಂ ಸುರೇಶಧೀಶ ವೆಂಕಟೇಶಗೆ. ಸಿಂಹಮುಖ ಸರ್ವೋತ್ತಮಾಂಗರಂಗನಾಥಗೆ, ಮಂಗಳಂ ಸುರೇಶಧೀಶ ವೆಂಕಟೇಶಗೆ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.